ಮೂವಿ ನೋಡಿ
ತುಂಬ ಖುಷಿ ಆಯಿತು. ಆ್ಯಂಡ್ ಆ್ಯಸ್ it is, ಏನೇ ಆದರೂ ಮಗ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ನು ಇಷ್ಟೆಲ್ಲ ಮಾಡ್ತಾನೆ ಅಂತ. ವೆರಿ ನೈಸ್, ನಂಗೆ ಖುಷಿ ಆಯಿತು. And Raghu as a psychiatrist, it's a wonderful job. I like doctors, so I'm very happy ಅವನು ಇದರಲ್ಲಿ ಡಾಕ್ಟರ್ ಅಂತ. ಆ್ಯಂಡ್ ಮಗನ ಬಗ್ಗೆ ಜಾಸ್ತಿ ಹೇಳೋದು ಬೇಡ. Yes, I am a possessive mother also.
Cinema story ಬಗ್ಗೆ ಹೇಳೋದಾದ್ರೆ ಮ್ಯಾಮ್, ಏನ್ ಅನಿಸ್ತು ಸಿನಿಮಾ ಸ್ಟೋರಿ?
ನಿಜವಾಗ್ಲೂ it was ಈ ಥರ ಆ ಟ್ವಿಸ್ಟ್ ಎಲ್ಲ ನಮಗೆ ಗೆ ನನಗಂತೂ ಗೆಸ್ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ very nice. Yes, all mothers are like this.
ಅದು ಆಡಿಯನ್ಸ್ ಆಗಿ ಏನ್ ಅನಿಸ್ತು ನೀವು ನೋಡಿ, ಮಗನಾಗಿ ಬಿಟ್ಟು?
ಆಡಿಯನ್ಸ್ ಆಗ ಈಗ ಬೇಕು. ಈಗ ತುಂಬ ಆನ್ಲೈನು ಗೇಮಿಂಗು ಇದೆ. ಸ್ವಲ್ಪ ಯಂಗ್ಸ್ಟರ್ಸ್ ಫಾಲೋ ಮಾಡಿದ್ರೆ, ಅವ್ರು ಏನೇ ಮಾಡಿದ್ರೆ it always for the parents. ಒಳ್ಳೇದಾದ್ರೂ ನಮಗೆ, ಕೆಟ್ಟದಾದ್ರೂ ನಮಗೆ. ಸ್ವಲ್ಪ youngsters, please concentrate, think of your parents.
ಏ, ಒಂದೊಂದ್ ಆಂಗಲ್ ಅಲ್ಲಿ ಒಂದೊಂದ್ ಸೀನ್ಸ್ ಅಲ್ಲಿ ನೋಡಿದಾಗ Vijay Raghavendra sir younger version ತರ ಫೀಲ್ ಆಗ್ತಾ ಇದ್ರು ನಮ್ಗೆ jai ಅವರು.
Vijay Raghavendra ನನ್ನ ತಮ್ಮ, ಜೈಗೆ ಮಾವ, so he has to look like that.
Almost face, ಒಂದೊಂದ್ ಸ್ಟೈಲು ಮತ್ತೆ ಡೈಲಾಗ್ ಡೆಲಿವರಿ ಎಲ್ಲ ಆಲ್ಮೋಸ್ಟ್ Vijay Raghavendra ಸರ್ ತರನೇ ಫೀಲ್ ಆಯ್ತು.
Jai, ನಾನು I just only gave him birth. ಅವನ್ನ ನೋಡ್ಕೊಂಡಿದ್ದೆಲ್ಲ ನನ್ನ ಬ್ರದರ್ಸ್. That gratitude ನನಗೆ, I have no words. ನಾನು ರಾಘು ಫ್ಯಾನ್ ಆಗಲಿ, ಮುರಳಿ ಫ್ಯಾನ್ಗಾಗಲಿ ಹೇಳೋದಿಷ್ಟೇ, ಅವ್ರ ಥರ ನೀವೇನು ಫಾಲೋ ಮಾಡಬೇಡಿ. What my brothers ನನ್ನ ಹೆಂಗೆ ನೋಡಿಕೊಂಡ್ರು, ಎಲ್ಲರೂ ಅಕ್ಕ ತಂಗಿರ ಮೇಲೆ ಅದೇ ಪ್ರೀತಿ ಇಟ್ಕೊಳ್ಳಿ. It is nice.
Okay, ಅಪ್ಪ ಅಮ್ಮ ಏನಂದ್ರು ಸಿನಿಮಾ ನೋಡಿ?
ನಮ್ಮ ಅಮ್ಮಂಗೆ ತುಂಬ ಖುಷಿ ಆಯಿತು, ಅಪ್ಪನಿಗೂ ಅಷ್ಟೇ. ಆ್ಯಕ್ಚುಲಿ ನಮ್ಮ ನನ್ನ ತಲೆಯಲ್ಲಿ ಇದ್ದಿದ್ದು jai ಓದಬೇಕು, ಕೆಲಸ ಮಾಡಬೇಕು. ಬಟ್ ಇಲ್ಲ, ಅವ್ನು ನನ್ನ ದಾರಿಗೆ ಬರಲಿಲ್ಲ. ಆ್ಯಂಡ್ ಓಕೆ, ಫೈನ್, ಅವ್ನು ನನ್ನ ತಮ್ಮಂದಿರ ಸಪೋರ್ಟ್ ಇತ್ತು, ಮೂಡ್ ಅವನ್ ಅಷ್ಟೇ.
ಔಟ್ ಆಫ್ ಫೈವ್ಗೆ ಎಷ್ಟು ಕೊಡ್ತೀರಾ?
ಮಗ, ತಮ್ಮ, ನಾ ಫೈಗೆ ಫೈಯೇ ಕೊಡಬೇಕು.
Thank you so much.